ಈಜಾಡಲು ಹೋದ ಹೆಣ್ಣು ಮಕ್ಕಳನ್ನ ಬಲಿ ಪಡೆದುಕೊಂಡಿದೆ ಕೃಷಿ ಹೊಂಡ. ಇಂದು ಮಠಮಠ ಮಧ್ಯಾಹ್ನ ಬಿರುಬಿಸಿಲಿನಿಂದ ನಲುಗಿದ್ದ ಹೆಣ್ಣು ಮಕ್ಕಳು ಕೃಷಿ ಹೊಂಡ ನೀರಿನಲ್ಲಿ ಮುಳುಗಿ ತಂಪೆರೆಯಲು ಮುಂದಾಗಿದ್ದಾರೆ. ಆದರೆ ಕೃಷಿ ಹೊಂಡ ಇಳಿದ ಇಬ್ಬರು ಇನ್ನಿಲ್ಲದಂತ ಘಟನೆ ಚೇಳೂರು ತಾಲೂಕಿನ ಸೋಮನಾಥಪುರದ ಕುರುಪಳ್ಳಿಯಲ್ಲಿ ನಡೆದಿದೆ. ಕುರುಪಳ್ಳಿ ರಾಧಾ 17 ವರ್ಷ, 14 ವರ್ಷದ ಸಾಹಿತಿ ಮೃತಪಟ್ಟಂತಹ ಹೆಣ್ಣು ಮಕ್ಕಳು ಅಂತ ತಿಳಿದು ಬಂದಿದೆ. ಈ ಇಬ್ಬರು ಹೆಣ್ಣು ಮಕ್ಕಳು ಒಂದೇ ಕುಟುಂಬದ ಅಮರಾವತಿ ಹಾಗೂ ಸುಕನ್ಯಾ ಅಕ್ಕ ತಂಗಿಯರ ಮಕ್ಕಳು ಎನ್ನಲಾಗಿದೆ. ಇನ್ನು ಘಟನೆ ತಿಳಿದು ಸ್ಥಳಕ್ಕಾಗಮಿಸಿದ ಚೇಳೂರು ಹಾಗೂ ಪಾತಪಾಳ್ಯ ಪೊಲೀಸರು ಮೃತದೇಹಗಳನ್ನು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸುತ್ತಿದ್ದಂತೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. Bureau report, MNS news Kannada, Chelur.
First year exam రాసేసింది. ఇంకో పాప ఏడో క్లాస్,
చిన్న కూతురు.
అయ్యో ఉండమ్మా స్వామి.
ಈಜಾಡಲು ಹೋದ ಹೆಣ್ಣು ಮಕ್ಕಳನ್ನ ಬಲಿ ಪಡೆದುಕೊಂಡಿದೆ ಕೃಷಿ ಹೊಂಡ. ಇಂದು ಮಠಮಠ ಮಧ್ಯಾಹ್ನ ಬಿರುಬಿಸಿಲಿನಿಂದ ನಲುಗಿದ್ದ ಹೆಣ್ಣು ಮಕ್ಕಳು ಕೃಷಿ ಹೊಂಡ ನೀರಿನಲ್ಲಿ ಮುಳುಗಿ ತಂಪೆರೆಯಲು ಮುಂದಾಗಿದ್ದಾರೆ. ಆದರೆ ಕೃಷಿ ಹೊಂಡ ಇಳಿದ ಇಬ್ಬರು ಇನ್ನಿಲ್ಲದಂತ ಘಟನೆ ಚೇಳೂರು ತಾಲೂಕಿನ ಸೋಮನಾಥಪುರದ ಕುರುಪಳ್ಳಿಯಲ್ಲಿ ನಡೆದಿದೆ. ಕುರುಪಳ್ಳಿ ರಾಧಾ 17 ವರ್ಷ, 14 ವರ್ಷದ ಸಾಹಿತಿ ಮೃತಪಟ್ಟಂತಹ ಹೆಣ್ಣು ಮಕ್ಕಳು ಅಂತ ತಿಳಿದು ಬಂದಿದೆ. ಈ ಇಬ್ಬರು ಹೆಣ್ಣು ಮಕ್ಕಳು ಒಂದೇ ಕುಟುಂಬದ ಅಮರಾವತಿ ಹಾಗೂ ಸುಕನ್ಯಾ ಅಕ್ಕ ತಂಗಿಯರ ಮಕ್ಕಳು ಎನ್ನಲಾಗಿದೆ. ಇನ್ನು ಘಟನೆ ತಿಳಿದು ಸ್ಥಳಕ್ಕಾಗಮಿಸಿದ ಚೇಳೂರು ಹಾಗೂ ಪಾತಪಾಳ್ಯ ಪೊಲೀಸರು ಮೃತದೇಹಗಳನ್ನು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸುತ್ತಿದ್ದಂತೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. Bureau report, MNS news Kannada, Chelur.
First year exam రాసేసింది. ఇంకో పాప ఏడో క్లాస్, చిన్నమ్మ కూతురు. అయ్యో ఉండమ్మా స్వామి.